ಶಿರೂರಿನಲ್ಲಾಗಿರುವಂತಹ ಗುಡ್ಡ ಕುಸಿತ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಸಂಪೂರ್ಣ ಚಿತ್ರಣವನ್ನ TV9 ನಿಮ್ಮ ಮುಂದೆ ಇಡುತ್ತೆ. ಏನಾಯಿತು, ಆ ಪ್ರದೇಶ ಹೇಗಿತ್ತು, ಪಕ್ಕದಲ್ಲೇ ಇರುವಂತಹ ಗಂಗಾವಳಿ ನದಿ, ಹಾಗೇನೆ ನಡುವಲ್ಲಿ ಬರುವಂತಹ ಹೆದ್ದಾರಿ, ಪಕ್ಕದಲ್ಲಿ ಗುಡ್ಡ, ನಡುವಲ್ಲಿ ಹೆದ್ದಾರಿ, ಅದಾದ ನಂತರ ಪಕ್ಕದಲ್ಲೇ ಎಷ್ಟು ದೂರ ಗುಡ್ಡ ಕುಸಿತ ಆಗಿದೆ, ಇನ್ನೆಷ್ಟು ದಿನ ತೆರವು ಕಾರ್ಯಾಚರಣೆಗೆ ಬೇಕಾಗುತ್ತೆ. TV9ನಲ್ಲಿ ಶಿರೂರು ಗುಡ್ಡ ಕುಸಿತದ ಸ್ಪಷ್ಟ ಚಿತ್ರಣ ಡ್ರೋನ್ ಕಣ್ಣಲ್ಲಿ ಸೆರೆಯಾಗಿದೆ. ಹೇಗೆ ಇಲ್ಲಿ ಗುಡ್ಡ ಕುಸಿತ ಆಯಿತು ಅನ್ನೋದು ಶಿರೂರು ಗುಡ್ಡದ EXCLUSIVE ದೃಶ್ಯಗಳನ್ನ TV9ನಲ್ಲಿ ನೀವು ನೋಡ್ಬೋದು. ಈ ಪ್ರದೇಶ ಹೇಗಿದೆ, ಶಿರೂರು ಗುಡ್ಡ ಎಲ್ಲಿಂದ ಕುಸಿಯೋಕೆ ಶುರುವಾಯಿತು ನೋಡಿ, ನಿಮಗೆ ಡ್ರೋನ್ ವ್ಯೂವನ್ನು ತೋರಿಸ್ತಾ ಇದ್ದೀವಿ. ಸೊ ಎಲ್ಲಿಂದ ಗುಡ್ಡ ಕುಸಿಯೋಕೆ ಆರಂಭ ಆಗಿದ್ದು ನೀವು ಅಲ್ಲಿ ನೋಡ್ತಾ ಇರೋದು ಹೆದ್ದಾರಿ. ಸೊ ಅದರ ಪಕ್ಕದಲ್ಲಿದ್ದಂಥ ಒಂದು ಗುಡ್ಡ ಪ್ರದೇಶ, ಅಂದ್ರೆ ಈ ಜರಿ ಪ್ರದೇಶವನ್ನೇ ಅಗಲ ಮಾಡಿ ವೈಡ್ನಿಂಗ್ ಮಾಡಿ ಅಲ್ಲಿ ರೋಡನ್ನು ಮಾಡಲಾಗಿದೆ. ನೋಡಿ, ಅಲ್ಲಿಂದ ಕುಸಿಯೋಕೆ ಶುರುವಾಯಿತು. ಅಲ್ಲೇ ಲಕ್ಷ್ಮಣ್ ನಾಯ್ಕ ಅವರ ಟೀ ಅಂಗಡಿ ಇತ್ತು, ಅವರ ಮನೆ ಇತ್ತು. ಏಕಾಏಕಿ ಮೇಲಿಂದ ಕುಸಿಯೋಕೆ ಶುರುವಾದಂಥ ಈ ಝರಿ ಅದಾದ್ಮೇಲೆ ಸಂಪೂರ್ಣವಾಗಿ ಎಲ್ಲರನ್ನೂ ಕೂಡ ತಳ್ಕೊಂಡು ಪಕ್ಕದಲ್ಲೇ ಇರುವಂಥ ಗಂಗಾವಳಿ ನದಿಗೆ ಎಲ್ಲರನ್ನೂ ಕೂಡ ತಳ್ಕೊಂಡು ಹೋಗಿದೆ. ಶಿರೂರು ಗುಡ್ಡ ಕುಸಿತದ ಗ್ರೌಂಡ್ ರಿಪೋರ್ಟನ್ನು ಡ್ರೋನ್ ವ್ಯೂವನ್ನು ನಿಮಗೆ ತೋರಿಸ್ತಾ ಇದ್ದೀವಿ. ಹೇಗೆ ಅಂತಂದ್ರೆ ಎಂಟೈರ್ ಆ ಹೈವೇನೇ ಬ್ಲಾಕ್ ಆಗಿದೆ ನೋಡಿ. ಆ ಕಡೆ ಇದ್ದವರು ಈ ಕಡೆ ಬರೋಕ್ಕಾಗಲ್ಲ. ಅದೇ ರೀತಿಯಾಗಿ ಈ ಕಡೆ ನೋಡಿ, ಈ ತೆರವು ಕಾರ್ಯಾಚರಣೆಗೆ ಎಷ್ಟು ದಿನ ಬೇಕಾಗ್ಬೋದು ಅಂತ. ಆಲ್ರೆಡಿ ಈಗ ಮೂರನೇ ದಿನ ಆಲ್ಮೋಸ್ಟ್. ಸೊ TV9ನಲ್ಲಿ ಶಿರೂರು ಗುಡ್ಡ ಕುಸಿತದಂಥ ಆ ಒಂದು ಸ್ಥಳ ಹೇಗಿದೆ ಅದರ ಡ್ರೋನ್ ವ್ಯೂವನ್ನು ನಿಮಗೆ ತೋರಿಸ್ತಾ ಇದ್ದೀವಿ. ಯಾಕಂದರೆ ಸಾಮಾನ್ಯವಾಗಿ ನಾವು ಒಂದು ಆ್ಯಂಗಲ್ನಿಂದ ದೃಶ್ಯವನ್ನು ತೋರಿಸ್ತಾ ನಿಮ್ಗೊಂದು ಐಡಿಯಾ ಗೊತ್ತಾಗಲ್ಲ. ಬಟ್ ನೋಡಿ ಎಷ್ಟು ಮಟ್ಟಿಗೆ ಮಣ್ಣು ನಿಂತಿದೆ, ಇದನ್ನು ತೆರವುಗೊಳಿಸೋದು, ಅದರ ಅಡಿಯಲ್ಲಿ ಎಷ್ಟು ಮಂದಿ ಸಿಲುಕಿದ್ದಾರೆ, ಇನ್ನೂ ಕೂಡ ಒಂದು ಐಡಿಯಾ ಸ್ಪಷ್ಟವಾಗಿ ಸಿಗ್ತಾ ಇಲ್ಲ. ನಾಲ್ಕನೇ ದಿನ ಇವತ್ತಿನ ಬೆಳಗ್ಗೆ ಕೂಡ ತೆರವು ಕಾರ್ಯಾಚರಣೆ ನಡೀತಾ ಇದೆ. ನೋಡಿ, ಮತ್ತೊಂದು ಆ್ಯಂಗಲ್ ನಿಮ್ಗೆ ತೋರಿಸ್ತಾ ಇದೀವಿ. ನದಿಯ ಕಡೆಯಿಂದ ಆ ಝರಿಯ ಕಡೆಗೆ ಡ್ರೋನ್ ಅನ್ನು ನಾವೀಗ ಮೂವ್ ಮಾಡ್ತಾ ನೋಡಿ, ಅಲ್ಲಿಂದ ಕುಸಿಯೋಕೆ ಶುರುವಾದಂಥ ಗುಡ್ಡ ಇದು. ಅಷ್ಟು ಸುಲಭಕ್ಕೆ ಇದನ್ನ ಕ್ಲಿಯರ್ ಮಾಡೋಕ್ಕಾಗಲ್ಲ, ಯಾಕಂದ್ರೆ ಅಷ್ಟು ಮಟ್ಟಿಗೆ ನೋಡಿ ಕಂಪ್ಲೀಟ್ ಆ ರೋಡನ್ನೇ ಬ್ಲಾಕ್ ಮಾಡಿದೆ. ಅದು ಹೈವೇ. ನಿಮಗೆ ಮತ್ತೊಂದು ಟಾಪ್ ಆ್ಯಂಗಲ್ ಅನ್ನು ತೋರಿಸ್ತಾ ಇದೀವಿ ಈಗ. ಸೊ ಇಲ್ಲಿಂದ ಕುಸಿತಿರುವಂಥ ಮಣ್ಣು ಕಂಪ್ಲೀಟ್ ಆಗಿ ಹೈವೇಯನ್ನೇ ಈಗ ಸ್ವಾಹ ಮಾಡಿದೆ. ಸೊ ಶಿರೂರ್ನ ಡ್ರೋನ್ ವ್ಯೂ TV9ನಲ್ಲಿ ನಿಮಗೆ ಇಲ್ಲಿನ ಸಂಪೂರ್ಣ ಚಿತ್ರಣವನ್ನು ನೀಡ್ತಾ ಇದ್ದೀವಿ. ಸೊ ಪಕ್ಕದಲ್ಲಿರುವಂಥ ನದಿ, ಅದಕ್ಕೆ ಬಂದು ಕುಸಿದು ಕೂತಿರುವಂಥ ಮಣ್ಣು, ಸೊ ಇದನ್ನು ಕ್ಲಿಯರ್ ಮಾಡುವಂಥದ್ದೇ ಈಗ ದೊಡ್ಡ ಸಾಹಸ ಆಗಿದೆ. ಈಗಾಗಲೇ 5-6 JCB, Hitachi, ಒಟ್ಟೊಂದು 10-12 ವೆಹಿಕಲ್ಗಳಲ್ಲಿ ಕೆಲಸ ಮಾಡ್ತಾ ಇವೆ ಅರ್ತ್ ಮೂವರ್ಸ್. ಹಾಗೆಯೇ ಟಿಪ್ಪರ್ಗಳನ್ನು ಬಳಸಿ ಅಲ್ಲಿಂದ ಮಣ್ಣನ್ನು ಮತ್ತೊಂದು ಕಡೆ ಶಿಫ್ಟ್ ಮಾಡಬೇಕು, ಅದು ಮತ್ತೊಂದು ಸವಾಲು.